ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜುಲೈ 21. mysuru ನಗರದ ಇಟ್ಟಿಗೆಗೂಡಿನಲ್ಲಿ ರಾಜ್ ಪುರೋಹಿತ್ ಸಮಾಜದ ಆಶ್ರಯದಲ್ಲಿ ಗುರುಪೂರ್ಣಿಮಾ ಪೂಜಾ ಮಹೋತ್ಸವ ನಡೆಯಿತು. ಪೂಜಾ ಮಹೋತ್ಸವದ ಮೊದಲಿಗೆ ಸಂತ ಖೇತೇಶ್ವರ ದತ್ತ ರವರ ಭಾವಚಿತ್ರದ ಮುಂದೆ ದೀಪ ಬೆಳಗಿಸುವ ಮೂಲಕ ಪಂಡಿತ್ ರಾಹುಲ್ ಶರ್ಮಾ ಅವರು ಔಪಚಾರಿಕ ಪೂಜೆಯನ್ನು ಪೂರ್ಣಗೊಳಿಸಿದರು. ನಂತರ ಪ್ರಸಾದವನ್ನು ಸಮರ್ಪಿಸಿದರು. ರಾಜ್ ಪುರೋಹಿತ್ ಸಮಾಜದ ಅಧ್ಯಕ್ಷರಾದ ಹಾಪು ಸಿಂಗ್ ಮೊಹರಾಯ್ ರವರು ನೆರೆದಿದ್ದವರನ್ನು ಸ್ವಾಗತಿಸಿದರು. ಸಮಾಜದ ಮತ್ತು ಸಮುದಾಯದ ಉನ್ನತಿಗಾಗಿ ವಿವಿಧ ರೀತಿಯ ವಿಷಯಗಳ ಕುರಿತು ಚರ್ಚಿಸಿ ನೌಕಾ ಪುರಸಭೆಯನ್ನು ಮಾಡಲಾಯಿತು. ಕೌನ್ಸಿಲರ್ ಲಕ್ಷ್ಮೀದೇವಿ ರಾಜ್ ಪುರೋಹಿತ್ ಮತ್ತು ಕೌನ್ಸಿಲರ್ ಪ್ರತಿನಿಧಿಯಾಗಿ ನಾರಾಯಣ ಸಿಂಗ್ ರಾಜ್ ಪುರೋಹಿತ್ ಮತ್ತು ಇತರ ಅತಿಥಿಗಳನ್ನು ಮಾಲಾರ್ಪಣೆ ಮಾಡುವ ಮೂಲಕ ಗೌರವಿಸಲಾಯಿತು. ವಿವಿಧ ರೀತಿಯ ಕೊಡುಗೆಗಳನ್ನು ಸಮುದಾಯಕ್ಕೆ ಕೊಡಬೇಕೆಂಬ ಉತ್ಸಾಹದಿಂದ ಬಿಡ್ಗಳನ್ನು ಮಾಡಿದರು. ಸಮಾಜದ ವತಿಯಿಂದ ಕಾಣಿಕೆ ನೀಡಿದ ಫಲಾನುಭವಿಗಳನ್ನು ಸನ್ಮಾನಿಸಿದರು. ಇದೇ ವೇಳೆ ರಾಜ್ ಪುರೋಹಿತ್ ಸಮಾಜದವರು ಶ್ರೀಗರಿ ಸುದ್ದಿವಾಹಿನಿಯ ಕಾರ್ಯವೈಖರಿಯನ್ನು ಮೆಚ್ಚಿ ಕ್ಯಾಮರಾಮನ್ MK Jayashankar Raja Aras ಮತ್ತು ವರದಿಗಾರ ಎಂ ಮಹೇಶ್ ರವರನ್ನು ಸನ್ಮಾನಿಸಿ ಗೌರವಿಸಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ mysuru ರಾಜ್ ಪುರೋಹಿತ್ ಸಮಾಜದ ಅಧ್ಯಕ್ಷರಾದ ಹಾಪು ಸಿಂಗ್ ರಾಜ್ ಪುರೋಹಿತ್, ಉಪಾಧ್ಯಕ್ಷರಾದ ನಾರಾಯಣ ಸಿಂಗ್, ಕಾರ್ಯದರ್ಶಿ ಸುರೇಂದ್ರ ಸಿಂಗ್ ರಾಜ್ ಪುರೋಹಿತ್, ಜಂಟಿ ಕಾರ್ಯದರ್ಶಿ ಶಿವರತನ್ ಸಿಂಗ್, ಸಲಹೆಗಾರ ಕಾಲು ಸಿಂಗ್, ಸಹ ಸಲಹೆಗಾರರಾದ ಮಹೇಂದ್ರ ಸಿಂಗ್ ಕಾಳಪ್ಪ, ಖಜಾಂಚಿ ಚಂದ್ರ ಸಿಂಗ್, ಸದಸ್ಯರಾದ ಗೋಪ್ ಸಿಂಗ್, ಜೀವನ್ ಸಿಂಗ್, ಮಿಶ್ರು ಸಿಂಗ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಮಸ್ಕಾರ ತಿಳಿಸಕ್ಕೆ ಇಷ್ಟಪಡ್ತೀನಿ. ಯಾವತ್ತೂ ನಾವೀಗ ಇಲ್ಲಿ ರಾಜಪುರ ಸಮಾಜದವರು ನಮಗೆ ಮೈಸೂರಿನಲ್ಲಿ ಇದ್ದಾರೆ ಅಂತ ಗೊತ್ತಿರಲಿಲ್ಲ. ಜನಕ್ ಸಿಂಗ್ ಅವರು ನಮಗೆ ಎಲ್ಲೇ ಹೋದ್ರು ಪಾಪ ಕರ್ಕೊಂಡೋಗಿ ನ್ಯೂಸ್ ಮಾಡಿ ಆ ರಾಜಪುರ ಸಮಾಜದ ಪ್ರತಿಯೊಂದು ಕಾರ್ಯಕ್ರಮಗಳು ತಲುಪಿಸ್ತಾ ಇದ್ರು. ನಮಗೆ ತುಂಬಾ ಖುಷಿ ಆಯ್ತಿತ್ತು. ಪಾಪ ನಮ್ಗೆ ನಮ್ಮ ಕಡೆಯವರು ಇಷ್ಟು ಗೌರವ ಕೊಡಲ್ಲ, ಇವ್ರು ಹೊರಗಡೆಯಿಂದ ಬಂದು ನಮ್ಗೆ ಎಷ್ಟೊಂದು ಗೌರವ ಕೊಟ್ಟು ಈ ತರ ಮಾಡ್ತಾರಲ್ಲ ಅಂತ ತುಂಬಾ ಖುಷಿ ಆಯ್ತು. ಹಾಗಾಗಿ ನಾವು ಯಾವುದೇ ಕಾರ್ಯಕ್ರಮ ಜನಕ್ ಸಿಂಗ್ ಒಂದು ಫೋನ್ ಮಾಡಿ ಈ ಕಾರ್ಯಕ್ರಮ ಇದೆ ಬನ್ನಿ ಅಂದ್ರೆ ಯಾವತ್ತೂ ಮಿಸ್ ಮಾಡಲ್ಲ. ಅದರಲ್ಲೂ ರಾಜಪುರೋಹಿತ ಸಮಾಜ ಅಂದ್ರೆ ಒಂದು ಸ್ಪೆಷಲ್ ಸ್ಪೆಷಲ್ ಅಂದ್ರೆ ಅವ್ರು ಯಾವಾಗ್ಲೂ ನಮ್ಗೆ ಈಗಿಂದಲ್ಲ, ನಾವು ಒಂದು 30-40 ವರ್ಷದಿಂದ ನೋಡ್ತಿದ್ದೆ ನಾನು ಬೆಳೆದಂಗೆ ಮೈಸೂರಲ್ಲಿ ಅವ್ರು ತುಂಬಾ ನಮ್ಗೆ ತುಂಬಾ ಎಂಕರೇಜ್ ಮಾಡ್ಕೊಂಡು ಬಂದಿದ್ದಾರೆ. ಮುಂದೆನೂ ಸಹ ನಿಮ್ಮ ರಾಜಪುರೋಹಿತ ಸಮಾಜಕ್ಕೆ ನಮ್ಮ ಚಾನಲ್ ಕಡೆಯಿಂದ ಏನೇನು ಸಹಕಾರ ಬೇಕು, ನ್ಯೂಸ್ಗಳು ಬೇಕು, ಎಲ್ಲಾನು ಮಾಡ್ಕೊಡಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತ ಈ ಮೂಲಕ ನಾನು ತಿಳಿಸ್ತೀನಿ ಸರ್.
उनका भी बहुत बहुत आभार और साधुवाद। वो हमेशा हमारे राजपुरोहित फंक्शन में ही आते हैं और हमें हाईलाइट करने का काम करते हैं। इनका लिए इनका बहुत बहुत साधुवाद, बहुत बहुत आभार। मैं उनसे निवेदन करूंगा कि हर साल पधारे और हमें प्रोग्राम का वीडियो शूट करें और हमें हाईलाइट करें। KARNATAKA में मालूम हो जाना चाहिए राजपुरोहित समाज भी यहाँ रहता है। बोलो गुरु खेतेश्वर दाता की।
पूर्णिमा का चल रहा है, उसके उपलक्ष्य में जो भी हमारे समाज के जो भी शामिल हुए हैं, उनको सब हमारे अध्यक्ष की तरफ से और मतलब समाज की तरफ से उनको साधुवाद देते हुए, हमारा जो भी हमारे जो अड़ोस पड़ोस जो भी है, उनका जो कार्यक्रम लिया है, उनको बहुत बहुत साधुवाद देते हुए मतलब हम सबको धन्यवाद देते हैं सर।
ಒಂದು ಗುರುಪೂರ್ಣಿಮಾ ಕಾರ್ಯಕ್ರಮ ನಮ್ಮ mysuru ಸಮಾಜದ ಅಧ್ಯಕ್ಷರಾದ ಅಪ್ಪು ಸಿಂಗ್ ಅವರು ಮತ್ತೆ ಉಪಾಧ್ಯಕ್ಷರು ನಾರಾಯಣ್ ಸಿಂಗ್ ಅವರು ಮತ್ತೆ ಎಲ್ಲರೂ ನಮ್ಮ ಸುರೇಂದರ್ ಸಿಂಗ್ ಅವರು, ಸಚಿವರು ಎಲ್ಲರೂ ಸೇರಿ ಈ ಒಂದು ಭವ್ಯವಾದ ಕಾರ್ಯಕ್ರಮ ಮೊದಲನೇ ವರ್ಷ ಅಂದ್ರೆ ಈ ಸರಿ ನಮ್ಮ ಸಮಾಜದವರು ಎಲ್ಲರೂ ರಾಜ್ಪುರ ಸಮಾಜದವರು ಸೇರ್ಕೊಂಡು ತುಂಬಾ ಹಬ್ಬವಾಗಿ ಈ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕೇತೇಶ್ವರ ದಾತ ಅಂದ್ರೆ ನಮ್ಮ ಅಸೋತ್ರ ಧಾಮ್ ಅಲ್ಲಿಯ ಒಂದು ಗುರುಕುಲದ ಒಂದು ಇದರಂತೆ ಇಲ್ಲಿ ನಾವು ಪ್ರತಿ ವರ್ಷ ನಾವೆಲ್ಲ ರಾಜ್ಪುರ ಸಮಾಜದವರೆಲ್ಲ ಸೇರಿ ಈ ಒಂದು ಕಾರ್ಯಕ್ರಮ ಅಂದ್ರೆ ಅವರವರ ಇಚ್ಛೆ ಅನುಸಾರವಾಗಿ ಅವರು ಇಲ್ಲಿ ಭಜನೆ ಮುಖಾಂತರ ಇರ್ಬೋದು, ಮತ್ತೆ ಅದರಲ್ಲಿ ವಿಶೇಷವಾಗಿ ಮಹಿಳೆಯರೆಲ್ಲರೂ ಬಂದಿದ್ದಾರೆ, ಮತ್ತೆ ಅವರ ಒಂದು ಇದರಲ್ಲಿ ಮಹಿಳಾ ಮಂಡಳಿಗಳು ಕೂಡ ಇದ್ದಾರೆ. ಅವರ ಒಂದು ಇದರಲ್ಲಿ ಅವರವರ ಇಚ್ಛೆ ಪೂರ್ವಕವಾಗಿ ಭಜನೆ ಮುಖಾಂತರ ಮತ್ತೆ ಅವರ ಒಂದು ಎಲ್ಲ ಕಾರ್ಯಕ್ರಮದಲ್ಲಿ ಅವರ ಬೋಲಿ ಅಂದ್ರೆ ಎಲ್ಲರೂ ಅವರವರ ದೇವರ ಒಂದು 9 ಬೋಲಿಯನ್ನು ಇಟ್ಕೊಂಡಿರ್ತೀವಿ ನಾವು. ಅದರಲ್ಲಿ ಅವರ ಇಚ್ಛೆ ಅನುಸಾರವಾಗಿ ಎಲ್ಲರೂ ಬೋಲಿಗಳು ತಗೊಳ್ತಾರೆ. ಅವರ ಒಂದು ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೀತದೆ. ಪ್ರತಿ ವರ್ಷ ಇದೇ ತರ ಆಗುತ್ತೆ ನಮ್ಮ ರಾಜ್ಪುರ ಸಮಾಜದಿಂದ. ದಯಮಾಡಿ ನಿಮ್ಮ ಮಾಧ್ಯಮ ಮಿತ್ರರಿಗೆ ಇದೇ ನಾನು ಕೇಳ್ಕೊಳ್ಳೋದೇನೆಂದ್ರೆ, ಈ ಒಂದು ಸಮಾಜದ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ಇಲ್ಲಿ ಸಹಕರಿಸಬೇಕು. ನಿಮ್ಗೆ ನಾನು ಧನ್ಯವಾದ ಅರ್ಪಿಸುತ್ತೀನಿ. ನಮ್ಮ ಕೇತೇಶ್ವರ ಜಯಂತಿ ಪ್ರಕಾರದಿಂದ ಎಲ್ಲರಿಗೂ ನಾನು ಧನ್ಯವಾದ ಅರ್ಪಿಸ್ತೀನಿ. ಜೈ ಹಿಂದ್, ಜೈ KARNATAKA.
ನಮ್ಮ ರಾಜಪುರೋಹಿತ ಸಮಾಜ mysuru ಸಮಾಜದಿಂದ ಇದು ಗುರು ಪೂರ್ಣಿಮೆ ನಾವು ಪ್ರತಿ ವರ್ಷ ನಾವು ಮಾಡ್ತೀವಿ ಫಂಕ್ಷನ್. ಇದು ಆಕ್ಚುಲಿ ನಮ್ಮ ರಾಜಸ್ಥಾನದಲ್ಲಿ ನಮ್ಮ ಗುರೂಜಿ ಒಂದು ಪೂರ್ತಿ ಸಮಾಜಕ್ಕೆ ಸಂಘಟಿತ ಮಾಡಿ ಒಂದು ಇದು ಮಾಡಿ ಉಪದೇಶ ಕೊಟ್ಟಿದ್ದಾರೆ, ಸಮಾಜಕ್ಕೆ ಸಂಘಟಿತ ಇರಬೇಕು. ನಾವು ಈ ಸೌತ್ ಅಲ್ಲಿ ಇದ್ಬಿಟ್ಟು ನಾವು ಒಂದು ಇಯರ್ಲಿ ಒಂದು ಫಂಕ್ಷನ್ ಮಾಡ್ತೀವಿ. ನಾವು ಸಮಾಜ ಸಂಘಟಿತ ಆಗಿ ಒಂದು ಇದು ಇರೋದು ನಮ್ಮ ಮಕ್ಕಳಿಗೆ ಈ ನ್ಯೂ ಜನರೇಷನ್ಗೆ ಗೊತ್ತಾಗಬೇಕು ಯಾವ ತರ ನಮ್ಮ ಸಂಸ್ಕಾರ, ಯಾವ ನಮ್ಮ ಜಾತಿ ಪರವಾಗಿ ನಾವು ರಾಜಪುರೋಹಿತರು, ನಮ್ಮ ಜಾತಿ ಏನೋ, ನಮ್ಮ ಕರ್ಮ ಏನೋ, ನನ್ನ ಧರ್ಮ ಏನೋ, ಆ ಸಂಸ್ಕಾರ ಆಗಿ ಮುಂದೆ ಇಳಿಸ್ತೀವಿ. ಅದು ಆ ಉದ್ದೇಶಕ್ಕೆ ನಾವು ಪ್ರತಿ ವರ್ಷ ಅದು ನಾವು ಗುರೂಜಿಗೆ ಉದ್ದೇಶ ಪ್ರಕಾರ ನಾವು ಇದು ಫಂಕ್ಷನ್ ಮಾಡ್ತಾ ಇದ್ದೀವಿ. ಈಗ ಈ ತರ ತುಂಬಾ ವರ್ಷದಿಂದ ಮಾಡ್ತಾ ಇದ್ದೀನಿ, ಹೆಚ್ಚು ಕಡಿಮೆ 20 ಇಯರ್ ಇಂದ. ಈಗ ಬೇರೆ ಈಗ ಹೊಸ ವಾಪಸ್ ನಾನು ನ್ಯೂ ಏರಿಯಾದು ಈ ಏರಿಯಾದಲ್ಲಿ ನಾವು ಒಂದು ಫಸ್ಟ್ ವರ್ಷ ಮಾಡ್ತಾ ಇದ್ದೀನಿ.
ಮುಂದೆ ಏನೇನು ಮಾಡಬೇಕು?
ಮುಂದೆ ನಾವು ಸಮಾಜದ ಏನಿದೆ ಕಲ್ಚರ್, ನಾವು ದೇವರು ಏನು ನಮ್ಗೆ ಗುರೂಜಿ ಏನೇನು ಉಪದೇಶ ಕೊಟ್ಟಿರೋದು ಆ ಉದ್ದೇಶ ಪ್ರಕಾರ ಮುಂದೆ ಏನಿದೆ ಸಮಾಜಕ್ಕೆ ಏನು ಈಗ ಧಾರ್ಮಿಕ ಫಂಕ್ಷನ್ ಏನಿರ್ಬೇಕು, ನಮ್ಮ ಸಮಾಜದ ಏನು ಸಂಸ್ಕಾರ ಇದೆ, ನಾವು ಯಾವ ಜಾತಿ, ನಮ್ದು ಏನ್ ಧರ್ಮ, ನಮ್ದು ಏನ್ ಮಾಡ್ಬೇಕು, ನಾವು ಇರೋದು ಮಕ್ಕಳಿಗೆ ನ್ಯೂ ಜನರೇಷನ್ಗೆ ನಾವು ಫಂಕ್ಷನ್ ಮಾಡಿರೋರಿಗೆ ಗೊತ್ತೇ ಇರಲ್ಲ ನಾವು ಏನಿದೆ ಅಂತ. ಆ ಉದ್ದೇಶಕ್ಕೆ ನಾವು ಅವ್ರಿಗೆ ಎಲ್ಲ ಸಂಘಟಿತವಾಗಿ ಮಾಡಿ ಎಲ್ಲರಿಗೆ ಜನಗಳಿಗೆ ಇದು ಸಂದೇಶ ಸಿಗಲಿ, ಬರೋ ಜನಸಂಖ್ಯೆ ನಾವು ಏನೋ, ಸಂಸ್ಕಾರ ಏನೋ, ನಮ್ಮ ಜಾತಿ ಏನೋ, ನಮ್ಮ ಧರ್ಮ ಏನೋ, ನಮ್ಮ ಏನು ಸಂದೇಶ ಕೊಡುವಾಗೆ ಆ ಉದ್ದೇಶದಿಂದ ನಾವು ಇದು ಫಂಕ್ಷನ್ ಮಾಡ್ತಾ ಇದ್ದೇವೆ. ಸುರೇಂದರ್ ಸಿಂಗ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.